ಆತ್ಮೀಯ ಪತ್ರಕರ್ತರ ಮಿತ್ರರೇ, ಈ ದಿನ ನಾನು ಒಂದು ಪ್ರೆಸ್ ಮೀಟ್ ಕೂಗಿದ್ದೆ. ಅಂದರೆ ನಾನು ಕೆ ಹರ್ಷ ಅಂತೇಳಿ ಮೈಸೂರು BJP ರೈತ ಮೋರ್ಚಾ ಉಪಾಧ್ಯಕ್ಷ ಆಗಿದ್ದೀನಿ ಹಾಗೂ ಮೈಸೂರು ನಗರದ ಚಾಮರಾಜ ಕ್ಷೇತ್ರದ BJP ಮುಖಂಡ ನಾನು. ಹಾಗೂ ನನ್ನ ಮೇಲೆ ಒಂದು ಆಪಾದನೆ ಬಂತು. ಆ ಆಪಾದನೆ ಏನಪ್ಪ ಅಂದರೆ, ನಿನ್ನೆ ಅದು ವಿಚಾರವಾಗಿ ನಾನು ಇವತ್ತು ಒಂದು ಪ್ರೆಸ್ ಕ್ಲಬ್ಬಲ್ಲಿ ಪ್ರೆಸ್ ಮೀಟ್ ಮಾಡಬೇಕು ಅಂತೇಳಿ ನಾನು ಒಂದು ಸ್ಲಾಟ್ ತಗೊಂಡು ಇವತ್ತು ಬಂದಿದ್ದೀನಿ. ಅದು ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಸ್ನೇಹಮಯಿ ಕೃಷ್ಣರಾದಂಥ ಸಂಘಟನಾ ಹೋರಾಟಗಾರರಾದಂಥ ಸ್ನೇಹಮಯಿ ಕೃಷ್ಣ ಅವರು ಒಂದು ನಮ್ಮ ಬಗ್ಗೆ ಒಂದು ಆಪಾದನೆ ಹೊಡಿದ್ರು. ಆ ಆಪಾದನೆ ಬಗ್ಗೆ, ಒಂದು ಆರೋಪದ ಬಗ್ಗೆ ಒಂದು ಕ್ಲಾರಿಫಿಕೇಶನ್ ಕೊಡೋಕ್ಕೋಸ್ಕರ ನಾನು ಇಲ್ಲಿಗೆ ಬಂದಿದ್ದೀನಿ ಮಿತ್ರರೇ. ಅದು ಏನು ಕ್ವಶನ್ಸ್ ಸರ್? ಆ್ಯಕ್ಚುಲಿ ನಾನು ಇವತ್ತು ಅದರ 13 ಶುಕ್ರವಾರ ನಾನು ಏನಕ್ಕೆ ಅಂತಂದರೆ, ಆ್ಯಕ್ಚುಲಿ ನಾನು ಮೂಡ ಮುಂದೆ ಹೋಗ್ತಿದ್ದೆ. ಸ್ನೇಹಮಯಿ ಕೃಷ್ಣ ಅವ್ರನ್ನ ನಾನು ತುಂಬ ಬಾರಿ ನೋಡಿದ್ದೆ. ಆದರೆ ಅವತ್ತೊಂದು ದಿನ ಏನಾಯಿತು ಅಂತಂದರೆ, ಎಲ್ಲ ಪತ್ರಕರ್ತದ ಮಿತ್ರರು ಅವತ್ತು ಬೈಟ್ ತೊಗೋತಾದ್ರು. ಇಲ್ಲಿ ಈ ಕಡೆ CC club ಪಕ್ಕ ಬೈಟ್ ತೊಗೋತಾದ್ರು. ಆ ಬೈಟ್ ತೊಗೋಬೇಕಾದ್ರೆ ಏನಾಯಿತು, ಎಲ್ಲ ಪತ್ರಕರ್ತರ ಜೊತೆ ನಮ್ಮ ಸ್ನೇಹಿತರಾದ ಒಬ್ಬರು ಶ್ರೀನಿಧಿಯವರಿದ್ದರು. ಶ್ರೀನಿಧಿಯವರು ಆಲ್ಮೋಸ್ಟ್ ನನಗೆ ಒಂದು 10 ವರ್ಷದಿಂದ ಸ್ನೇಹಿತರು ಇದ್ರಲ್ಲಿ. ಅವ್ರು ನೋಡೋದೆಲ್ಲ ಮಾತಾಡ್ಸೋಣ ಅಂತೇಳಿ ಅವ್ರನ್ನ ಮಾತಾಡ್ಸೋಕ್ಕೆ ಅಂತ ಹೋದೆ. ನಮಸ್ಕಾರ ಮಾಡಿದೆ. ಆಮೇಲೆ ನಿಮ್ದೆಲ್ಲ ಪತ್ರಕರ್ತವ್ರದ್ದೆಲ್ಲ ಬೈಟ್ ಮುಗಿದ್ಮೇಲೆ ನನ್ನ BJP ಮುಖಂಡ ಅಂತೇಳಿ ಪರಿಚಯ ಮಾಡಿಕೊಟ್ರು ಶ್ರೀನಿಧಿಯವರು. ಪರಿಚಯ ಮಾಡಿಕೊಟ್ಮೇಲೆ ನಾನು ಸ್ವಲ್ಪ ಆಮೇಲೆ ಇನ್ಯಾವುದೋ ಕಾಲ್ ಬಂತು ಅವ್ರಿಗೆ, ಅಲ್ಲಿ ಮಾತಾಡ್ತಾಯಿದ್ರು ಯಾರೋ ಸ್ನೇಹಮಯಿ ಕೃಷ್ಣ ಸಾಹೇಬರು. ನಾನೇನು ಮಾಡಿದೆ ಅಷ್ಟೊತ್ತಿಗೆ, ನೀವು ಶ್ರೀನಿಧಿ ಸರ್ ಅವ್ರಿಗೆ, ಸರ್ ನಾವು ಒಂದು ಹೋರಾಟದ ಬಗ್ಗೆ ಮಾತಾಡ್ಬೋದಾ ಸ್ನೇಹಮಯಿ ಕೃಷ್ಣ ಸಾಹೇಬ್ರಿಗೆ ಅಂತಂದು, ಯಾವುದು ಅಂತ ಅಂದಾಗ, ಸರ್ ನಮ್ಮದು ನಗರಸಭಾ ಸ್ಥಳೀಯ ಚುನಾವಣೆ ಹೆಂಗೋ ಡಿಲೇ ಆಗ್ತಿದೆಯಲ್ಲ, ಇದ್ರ ಬಗ್ಗೆ ಒಂದು ಮಾಹಿತಿ ಕೊಡೋಣ ಸರ್, ಯಾಕಂದರೆ ಒಂದು ವರ್ಷ ಆಲ್ರೆಡಿ ಆಗಿದೆ. ಈ ಜನನಾಯಕ ಜನಪ್ರತಿನಿಧಿ ಇಲ್ಲ ಅಂತಂದರೆ ಎಲ್ಲ ಈ ನಮ್ಮ ಮೈಸೂರಲ್ಲಿ ಎಲ್ಲ ಕುಂದುಕೊರತೆಗಳು ವಿಚಾರಿಸೋಕ್ಕೆ ಯಾರೂ ಇರಲ್ಲ, ತುಂಬ ತೊಂದರೆ ಆಗ್ತಿದೆಯಲ್ಲ, ಒಂದ್ಸರಿ ಒಂದು ಮಾತು ಕೇಳೋಣ ಸರ್, ಹೋರಾಟದ ಬಗ್ಗೆ ಕೇಳೋಣ ಅಂತ ಹೇಳಿದ್ದಕ್ಕೆ ನಮ್ಮ ಶ್ರೀದೇವರು ಇವತ್ತಿಲ್ಲಿ ಬೇಡಿ, ಯಾರು ಬರ್ತಾನೆ ಇರ್ತಾರೆ, ಇನ್ನೊಂದು ದಿನ ಹೋಗೋಣ ಬಿಡಿ ಅಂತ ಅವತ್ತು ಅಲ್ಲಿಗೆ ಆಯಿತು. ನಾನು ಸುಮ್ಮನೆ ನನ್ನ ಪಾಡಿಗೆ ನಾನು ಆಯಿತು ಅಂತ ಹೇಳಿ ನಾನು ನಮ್ಮ ಸ್ನೇಹಿತರ ಕಡೆ, ನಮ್ಮ ಸ್ನೇಹಿತರು ಅವರ ಅಂಗಡಿಗೆ ನಾನು ಹೋದೆ. ಅದಾದಮೇಲೆ ಅವತ್ತೊಂದು ದಿನ, ಅದು ಒಂದು ದಿನ ಆದಮೇಲೆ ತಿರ್ಗಾ ನಾನು ಸಂಡೇ, ತಿರ್ಗಾ ಸಂಡೇ ಶ್ರೀ ಸರ್ ನಾವು ಒಟ್ಟಿಗೆ ಒಂದು ಕಡೆ ಹೋಗ್ಬೇಕಿತ್ತು, ಎಲ್ಲ ಒಂದು ಕಡೆ ಕೆಲಸ ಇತ್ತು. ಹೋದಾಗ ಅವ್ರು ಇರಲಿಲ್ಲ, ಅವ್ರ ಸ್ನೇಹಿತರು ಯಾರೂ ಅಲ್ಲಿ ಇರಲಿಲ್ಲ. ಅವಾಗ ನಾವೇನು ಮಾಡಿದ್ವಿ, ನಾನೇ ಕೇಳಿದೆ, ಸರ್ ಸ್ನೇಹಮಯಿ ಕೃಷ್ಣ ಸರ್ ಮನೆಗೆ ಹೋಗೋಣ, ಅವ್ರ ಮನೆಗೆ ಒಂದ್ಸತಿ ಮಾತಾಡೋಣ ಅಂತ ಅದಕ್ಕೆ ಅವರು ಭಾನುವಾರ ಅಲ್ವಾ ಹೋಗೋಣ ಬಿಡಿ, ಹಂಗಾರೆ ಫ್ರೀ ಇರ್ತಾರೆ ಅಂತ ಹೇಳಿದ್ರು. ಭಾನುವಾರ ಫ್ರೀ ಇರ್ತಾರೆ ಅಂದ ತಕ್ಷಣ ನಾನು ಇನ್ನೇನು ಅಂತ ಹೇಳ್ಬಿಟ್ಟು ಅವ್ರ ಮನೆ ಹತ್ರಕ್ಕೆ ಹೋದ್ವಿ. ಅವ್ರ ಮನೆ ಹತ್ರಕ್ಕೆ ಹೋದಾಗ ಏನಾಯಿತು, ಅಲ್ಲಿ ಸರ್ ಇರಲಿಲ್ಲ, ಸ್ನೇಹಮಯಿ ಕೃಷ್ಣ ಸರ್ ಇರಲಿಲ್ಲ ಅವರು ಅವತ್ತು. ಅವಾಗ ಏನು ಮಾಡಿದ್ರು, ನಾನು ಇನ್ನೂ ಕಾರ್ ನಿಲ್ಲಿಸ್ತಾ ಇದ್ದೆ, ನಮ್ಮ ಶ್ರೀನಿಧಿ ಸರ್ ಏನು ಮಾಡಿದ್ರು, ಇದಾರ ಅಂತ ನೋಡೋಕ್ಕೆ ಅಂತ ಹೋದಾಗ ಅವ್ರ ಮಗ ಬಂದರು. ಅವ್ರ ಮಗ ಬಂದು ಅಪ್ಪ ಇಲ್ಲ ಹೊರಗಡೆ ಹೋಗಿದ್ದಾರೆ ಅಂತ ಹೇಳಿದ್ರು. ಸರಿ ಅಷ್ಟೊತ್ತು ನಾನು ಕಾರ್ ನಿಲ್ಲಿಸಿ ಬರೋಷ್ಟೊತ್ತಿಗೆ ನನಗೂ ಸಹ ಪರಿಚಯ ಮಾಡಿಕೊಟ್ರು ಶ್ರೀನಿಧಿಯವರು, ಹರ್ಷ ಅಂತೇಳಿ ಪರಿಚಯ ಮಾಡಿಕೊಟ್ರು ಅಲ್ಲಿ ನನಗೆ. ನಾನು ಅಷ್ಟೇ ಮಾತಾಡಿದೆ, ಸ್ವಲ್ಪ ಕೂತ್ಕೊಂಡು ಬನ್ನಿ ಸೈಡಿಗೆ, ಬಿಸಿಲಿತ್ತು ಅಂದ್ಬಿಟ್ಟು ಸೈಡಿಗೆ ಬಂದ್ವಿ. ಆಮೇಲೆ ಕಾರಲ್ಲಿ ಕೂತ್ಕೊಂಡು ಮಾತಾಡೋಣ ಬನ್ನಿ ಅಂತ ಹೇಳಿದ್ವಿ. ಅಲ್ಲಿ ಕಾರಲ್ಲಿ ಕೂತ್ಕೊಂಡಾಗ ಜಸ್ಟ್ ಹೇಳ್ದೆ ನಾನು, ಸರ್ ನಿಮ್ಮ ಡ್ಯಾಡಿ ನಿಜವಾಗ್ಲೂ ಗ್ರೇಟ್ ಸರ್, ಅದು ಒನ್ ಮ್ಯಾನ್ ಆರ್ಮಿಯಾಗಿ ಎಲ್ಲ ಕಡೆ ಸಂಘಟನೆ ಮಾಡ್ತಾ ಹೋರಾಟ ಮಾಡ್ತಾ ಇದ್ದಾರೆ. ಇವತ್ತು ಹೋರಾಟನೇ ನಿಂತಿರ್ಬೇಕಾದ್ರೆ ಈ ಥರ ಹೋರಾಟ ಮಾಡ್ತಾರೆ ಅಂದರೆ ಅದು ನಿಜವಾಗ್ಲೂ ಖುಷಿ ಆಗುತ್ತೆ ನಿಮ್ಮ ತಂದೆಯವ್ರ ನೆನೆಸ್ಕೊಂಡ್ರೆ ಅಂತೇಳಿ ಮಾತಾಡಿ ಯಾವ್ದ್ರ ಬಗ್ಗೆ ಮಾತಾಡಬೇಕು ಅಂದಾಗ ನಾನು ಹೇಳಿದೆ, ಹಿಂಗೆ ಸ್ಥಳೀಯ ಚುನಾವಣೆ ಬಗ್ಗೆ ಮಾತಾಡಬೇಕು ಅಂತ ಬಂದಿದ್ದೀನಿ ಇಲ್ಲಿಗೆ, ನಿಮ್ಮ ಡ್ಯಾಡಿ ಇಲ್ಲ, ಬಂದರೆ ಒಂಚೂರು ನೀವು ಒಂಚೂರು ಮಾಹಿತಿ ಕೊಡಿ ಅಂತ ಹೇಳಿ ನಾನು ಬಂದೆ. ಅಲ್ಲಿಂದ ಹೊರಟ್ವಿ ನಾವು. ಆಮೇಲೆ ಆಯಿತು ಅಂತೇಳಿ ಹೊರಟು ಬಂದ್ಬಿಟ್ವಿ ಅಷ್ಟೇ, ಅವತ್ತಿಗೆ ಆಯಿತು. ಅದಾದ ನಾಳೆ ಆದಮೇಲೆ ನನಗೆ ನನ್ನ ಮೇಲೆ ಆರೋಪನ ನಾನು ನಿಜವಾಗ್ಲೂ ನನಗೆ ಶಾಕ್ ಆಯಿತು. ಈ ಥರ ಆರೋಪ ಬಂದಿರೋದು ನನಗೆ ನಿಜವಾಗ್ಲೂ ಅದು ನನ್ನ ಏನಂದರೆ ಅದನ್ನು ಏನಂತೀವಿ RSಗಳಿಗೆ ಆಗಲಿಲ್ಲ. ಅದು ಏನು ಈ ಥರ ಅದು CM ಎಲ್ಲಿ, ರಾಜ್ಯ ಮುಖ್ಯಮಂತ್ರಿಗಳಲ್ಲಿ, ಅವ್ರ ಮನೆ ಪಾರ್ವತಿ ಅಮ್ಮ ಅವರು ಎಲ್ಲಿ, ಅವ್ರಿಗೂ ನನಗೂ ಕನೆಕ್ಟಿವಿಟಿ ಹೆಂಗೆ ಅನ್ನೋದನ್ನ ನನಗೆ ನಿಜವಾಗ್ಲೂ ನನಗೆ ಭಾರಿ ಮನ್ಸಿಗೆ ನೋವಾಯಿತು ಸರ್.
ಅಲ್ಲ, ಅವ್ರ ಮನೆ ಹತ್ರಕ್ಕೆ ಯಾಕೆ ಹೋಗಿದ್ರಿ ಅಂತ ನೀವು ಮನೆ ಹತ್ರಕ್ಕೆ ಯಾಕೆ ಹೋಗಿದ್ರಿ?
ಸರ್ ಆ್ಯಕ್ಚುಲಿ ಅವತ್ತೇನಾಯಿತು, ಸ್ನೇಹಮಯಿ ಕೃಷ್ಣ ಸರ್ಗೆ ಒಬ್ಬರಲ್ಲ ಒಬ್ರು ಹಿಂದೆ ಬರ್ತಾನೆ ಇದ್ರು ಸರ್ ಬೈಟ್ ತಗೊಳಕ್ಕೆ. ಏನು ಇಲ್ಲಿ ಅಂದರು, KR ನಗರದವ್ರು ಬಂದರು. ಅವತ್ತು ಅವಾಗ ನಾನು ನಿಧಿಯಾರು ಕೇಳಿದೆ, ಸರ್ ಇಲ್ಲಿ ಮಾತಾಡೋಕ್ಕಾಗಲ್ಲ ಬಿಡಿ, ಅಲ್ಲೇ ಹೋಗೋಣ ಮನೆ ಹತ್ರ, ಯಾಕೆ ಇಲ್ಲಿ ಅಂತ ಅಂದ್ಬಿಟ್ಟು ಅವತ್ತು ಅದಕ್ಕೋಸ್ಕರ ಮನೆ ಹತ್ರ ಹೋಗಿದ್ದು ಸರ್, ಇನ್ನೇನು ಅಲ್ಲ
ಅಲ್ಲ, ಕಾರ್ ಒಳಗಡೆ ಕೂತ್ಕೊಂಡು ಏನ್ ಮಾತಾಡಿದ್ರಿ ಸರ್?
ಸರ್. ಅದು ಹೇಳಿದ್ನಲ್ಲ ಸರ್, ಕಾರಲ್ಲಿ ಕೂತ್ಕೊಂಡಾಗ ಬಿಸಿಲಿತ್ತು ಅಂದರೆ ಒಳಗೆ ಕೂತ್ವಿ, ಅವ್ರ ಮಗನೂ ಬಂದ್ರು, ಅದು ಹೇಳ್ತಾ ಇಲ್ಲ ವಿವೇಕ್ ಅಂತ ಅವ್ರ ಮಗನ ಹೆಸರು ಮಾತಾಡಿದ್ವಿ.
ಅಲ್ಲ, ಏನ್ ಮಾತಾಡಿದ್ರಿ?
ಕೇಳಿದೆ ಸರ್, ಹಿಂಗೆ ಹಿಂಗೆ ನಾನು ಸ್ಥಳೀಯ ಸಂಸ್ಥೆ ಬಗ್ಗೆ ಮಾತಾಡೋಕೆ ಬಂದಿದ್ದೀನಿ, ಅಪ್ಪ ಇಲ್ಲ ಅಂತ ಅಂದ್ರಲ್ಲ, ಎಲ್ಲಿ ಹೋಗಿದ್ದಾರೆ ಅಂತ ಕೇಳಿದ್ದಕ್ಕೆ ನಾಳೆ ಬರ್ತೀನಿ ಅಂತ, ನಾಳೆ ಬರ್ತಾರೆ ಅಂತಂದರು. ಏನು ಅಂತ ಕೇಳಿಲ್ಲ, ಎಲ್ಲಿ ಹೋಗಿದ್ರೆ ಏನು ಕೇಳಿಲ್ಲ, ನಾಳೆ ಬರ್ತಾರಪ್ಪ ಬನ್ನಿ ನೀವು ಅಂತ ಹೇಳಿದ್ರು. ಸರಿ ಸರ್, ನಾನು ಬರ್ತೀನಿ ನಾಳೆಗೆ, ಬಂದರೆ ಒಂಚೂರು ಮಾಹಿತಿ ಕೊಡಿ ಸರ್, ಈ ಟಾಪಿಕ್ಗೆ ಮಾತಾಡೋಕೆ ಬಂದಿರೋ ಸರ್ ಅಂತ ಅಂದ್ಬಿಟ್ಟು ಹೇಳಿ
ಸೊ ಅಷ್ಟು ಮಾತಾಡೋದಕ್ಕೆ ಕಾರ್ ಒಳಗಡೆ ಕೂತ್ಕೊಳ್ಳೋಣ.
ಸರ್. ಬಿಸಿಲಿತ್ತು ಸರ್ ಅವತ್ತಲ್ಲಿ, ಅಕ್ಕಪಕ್ಕ ಸುಮ್ಮನೆ ಯಾಕೆ ಈಗ ಹೋರಾಟಗಾರರು ಸ್ನೇಹಮಯಿ ಕೃಷ್ಣ ಅವರು ಇವತ್ತು ಅವ್ರ ಮನೆ ಮುಂದೆ ಹೋದಾಗ ಸುಮ್ಮನೆ ಯಾಕೆ ಅನ್ನೋದು ನನಗೂ ಒಂದು ಮನಸ್ಸಿಗಿತ್ತು. ಆಮೇಲೆ ಬನ್ನಿ ಒಳ್ಳೆ ಕಾರಲ್ಲಿ ಕೂರೋಣ ಅಂತ ಅಂದ್ಬಿಟ್ಟು ಮಾತಾಡಿದ್ವಿ ಸರ್.
ಅಲ್ಲ, ನೀವೇನೋ ದುಡ್ಡೊಂದು ಏನೋ ವಿಡಿಯೋ ತೋರಿಸಿದ್ರಂತೆ,
ಸರ್ ಅದು ನಿಜವಾಗ್ಲೂ ನನಗೆ ಆಶ್ಚರ್ಯ ಆಯ್ತಿದೆ ಸರ್.
ಆಮೇಲೆ ಗಂಗರಾಜು ಅವ್ರಿಗೆ 3 ಕೋಟಿ ರೂಪಾಯಿ ದುಡ್ಡು ಕೊಟ್ಟು 1.5 ಕೋಟಿ ರೂಪಾಯಿ ಬ್ಯಾಲೆನ್ಸ್.
ಸರ್ ಫಸ್ಟ್ ಆಫ್ ಆಲ್ ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ಗಂಗರಾಜು ಸರ್ ಯಾರು ಅಂತ ಮೊದಲು ಗೊತ್ತಿಲ್ಲ. ಈ ಮೂಡ ಹಗರಣ ಯಾವಾಗ ಸ್ಟಾರ್ಟ್ ಆಯಿತು ಅವತ್ತು ಗಂಗರಾಜು ಅನ್ನೋರು RTI ಕಾರ್ಯಕರ್ತರು ಅನ್ನೋದನ್ನ ನಾನು ನೋಡಿದ್ದೆ. ಆದರೆ ಗಂಗರಾಜು ಅವ್ರ ಬಗ್ಗೆ ನಾನು ಹೋಗಿದ್ದೀನಿ, 1.5 ಕೋಟಿ ಕೊಟ್ಟಿದ್ದೀನಿ ಅಂತ ಹೇಳಿ ದುಡ್ಡು ತೋರಿಸಿದ್ದೀನಿ. ನಿಜವಾಗ್ಲೂ ನನಗೆ ಆಶ್ಚರ್ಯ ಆಗೋಯ್ತು ಸರ್ ಅವತ್ತು ಅವ್ರು ಹೇಳಿಕೆ ಕೊಟ್ಟಿರೋದು ಸಾಹೇಬ್ರು. ಯಾಕೆ ಈ ಥರ ಆಯ್ಕೆ ಹೇಳಿಕೆ ಕೊಟ್ಟರೆ ನಿಜವಾಗ್ಲೂ ನನಗೆ ಮನಸ್ಸಿಗೆ ಒಂಚೂರು ಚುಚ್ಚಂಗಾಯ್ತು
ಅಲ್ಲ ಸರ್, ಸುಮ್ ಸುಮ್ನೆ ನಿಮ್ ಮೇಲೆ ಯಾಕೆ ಆರೋಪ ಮಾಡ್ತಾರೆ ಅಂತ ಕೇಳ್ತಿರೋದು.
ಸರ್. ಸರ್ ಸುಮ್ಮನೆ ಅನ್ನೋದಕ್ಕಿಂತ ನನಗೆ ಅಲ್ಲಿ ಏನಿರ್ಬೋದು ಅನ್ನೋದು ನನಗೆ ಗೊತ್ತಿಲ್ಲ ನಿಜವಾಗ್ಲೂ. ಅದು ನನಗೂ ಅದು ಅಚ್ಚರಿ ಆಯಿತು ಸರ್. ನನ್ನ ಬಗ್ಗೆ ಅವ್ರ ಮನೆಗೆ ಹೋಗ್ತಾ ಇದ್ದಾರೆ, ನನ್ನ ಬಗ್ಗೆನೇ ಯಾಕೆ ಈ ಥರ ಅವರು ಹೇಳಿದ್ರು ಅನ್ನೋದು ಇದಕ್ಕೆ ನಿಜವಾಗ್ಲೂ ನನಗೆ ಒಂಥರ ಆಶ್ಚರ್ಯ ಆಗ್ತಿದೆ
ಸ್ಥಳೀಯ ಸಂಸ್ಥೆ ಚುನಾವಣೆಗಳಿಗೂ ಸ್ನೇಹಮಯಿ ಕೃಷ್ಣನ್ಗೆ
ಸರ್. ಈಗ ಅವರು ಪ್ರೆಸೆಂಟ್ ಸರ್, ಇವತ್ತು ಸ್ನೇಹಮಯಿ ಕೃಷ್ಣ ಅವರು ಹೋರಾಟ ಮಾಡ್ತಿರೋದು ಇಡೀ ರಾಜ್ಯಕ್ಕೆ ಗೊತ್ತು. ಈಗ ನಿಮಗೆ ಗೊತ್ತಿದೆ BBMP ಚುನಾವಣೆ ಎಷ್ಟು ಡಿಲೇ ಆಗಿದೆ ಅನ್ನೋದು ನಿಮಗೆ ಗೊತ್ತು. ಅದೇ ರೀತಿ ಮೈಸೂರಲ್ಲೂ ಆಗೋದು ಬೇಡ. ಇವ್ರು ನಮ್ಮ ಸ್ಥಳೀಕರು, ಸಂಘಟನೆ ಹೋರಾಟ ಮಾಡೋರು. ಸ್ನೇಹಮಯಿ ಕೃಷ್ಣ ಅವರು ಇವತ್ತು ಇಲ್ಲೇ ಸ್ಥಳೀಕರು, ಇವರೇ ಇದ್ರ ಬಗ್ಗೆ ಪ್ರಸ್ತಾಪನೆ ಮಾಡ್ತು ಅಂತಂದ್ರೆ ನಮ್ಗೆ ಇನ್ನೂ ಒಂದು ಒತ್ತು ಸಿಗುತ್ತೆ ಅನ್ನೋದು ಒಂದೇ ಕಾರಣಕ್ಕೋಸ್ಕರ ನಾನು ಹೋಗಿ ಸ್ನೇಹಮಯಿ ಕೃಷ್ಣ ಅವ್ರ ಹತ್ರ ಮಾತಾಡಿರೋದು ಸರ್. ಯಾಕಂದ್ರೆ ಇವತ್ತು ಹೋರಾಟ ಅನ್ನೋದೇ ನಿಂತೋಗ್ಬಿಟ್ಟಿದೆ, ಅದರಲ್ಲೂ ಈ ತರ ಹೋರಾಟ ಮಾಡ್ತಾರೆ ಅಂದ್ರೆ ಅದು ಗ್ರೇಟ್ ಅಲ್ವಾ ಸರ್. ಅದಕ್ಕೋಸ್ಕರ ಇವ್ರ ಹತ್ರ ಪ್ರಸ್ತಾಪನೆ ಮಾಡೋಣ, ಮಾತಾಡೋಣ, ಹೋಗಿ ಅವ್ರ ಬಗ್ಗೆ ಒಂಚೂರು ಕೇಳ್ತಾರೋಣ ಅಂತ ಹೋದೆ ಹೊರತು ಇನ್ನು ಯಾವುದೇ ಆದಂತ ಆಮಿಷ ಹುಡಕ್ಕೂ ಹೋಗಿಲ್ಲ, ಯಾವುದಕ್ಕೂ ಹೋಗಿಲ್ಲ ಸರ್.
ಅಲ್ಲ ಸರ್, ಹಂಗಾಗಿದ್ರೆ ಅವ್ರ ಮನೆ ಯಾಕೆ ಹೋಗ್ಬೇಕಿತ್ತು?
ಸರ್ ಸರ್, ನಾನು ಹೇಳಿದ್ನಲ್ಲ ಸರ್, ನಿಜವಾಗ್ಲೂ ನಾನು ಅವರನ್ನ ತುಂಬ ಸತಿ ನೋಡಿದ್ದೀನಿ, ಮೂಡ ಹಗರಣ ಸ್ಟಾರ್ಟ್ ಆದಾಗಿಂದನೂ ನೋಡಿದ್ದೀನಿ.
ಕಾರ್ ಯಾಕೆ ಅಂತ ಕರಿಬೇಕಿತ್ತು ನೀವು?
ಬಟ್ ಆದ್ರೆ ಅವತ್ತೊಂದಿನ ಯಾಕೋ ಅವ್ರು ಮಾತಾಡಿಸ್ಬೇಕು ಅಂತ ಅವಾಗ ಹಂಗಂದಾಗ ನಮ್ಮ ಸ್ನೇಹಿತರು ಶ್ರೀದೇವ್ರು ಹಂಗಂದ್ರಲ್ಲ, ಮನೆಗೆ ಹೋಗೋಣ ಬಿಡಿ ಸರ್, ಏನಿದ್ರೆ ಒಂದ್ಸರಿ ಅವ್ರು ನಾನು ಪರಿಚಯ ಇರಲಿಲ್ಲ, ಪರಿಚಯ ಮಾಡ್ಕೋಬೇಕು. ಅವತ್ತು ಪರಿಚಯ ಮಾಡಿದ್ರು, ಇನ್ನೂ ಕ್ಲೋಸ್ ಮಾತಾಡೋಣ, ಡಿಸ್ಕಷನ್ಸ್ ಮಾಡೋಣ ಅಂತ ಅಂದ್ಬಿಟ್ಟು ಮನೆಗೆ ಹೋಗೋಣ ಅಂತ ಹೇಳಿದೆ ಹೊರತು ಇನ್ನೇನು ಇಲ್ಲ ಸರ್.
ಈಗ ಗಂಭೀರ ಆರೋಪ ಏನ್ ಗೊತ್ತಾ ಸರ್, 3 ಕೋಟಿ ರೂಪಾಯಿ ಹಣನ ನೀವು ಮತ್ತೊಬ್ಬ RTI ಕಾರ್ಯಕರ್ತರಿಗೆ ಮಾತುಕತೆ ಮಾಡಿದ್ರಿ, 1.5 ಕೋಟಿ ರೂಪಾಯಿ ಹಣ ಕೊಟ್ಟಿರೋದ ವಿಡಿಯೋ ತೋರಿಸಿದ್ರಿ ಅಂತೇಳಿ ನಿಮ್ಮ ವಿರುದ್ಧ ಈಗ ಲೋಕಾಯುಕ್ತ ದೂರು ದಾಖಲು ಮಾಡಿದ್ದಾರೆ.
ಹಾಂ ಸರ್. ಹಾಂ ಹಾಂ ಸರಿ. ಹಾಂ
ಜೊತೆಗೆ ಅವರು ನಿಮ್ಮ ಹತ್ರ ನಿಮ್ಮ ಮೊಬೈಲ್ ನಲ್ಲಿ ಸಾಕಷ್ಟು ವಿಡಿಯೋಗಳಿವೆ ಆ ತರದವು, ಹಾಗಾಗಿ ನಿಮ್ಮ ವಿರುದ್ಧ ತನಿಖೆ ಆಗ್ಬೇಕು ಅಂತ ಹೇಳಿ ಅವರು ಆಗ್ರಹ ಮಾಡಿದ್ದಾರೆ.
ಹಾಂ ಹಾಂ ಸರ್, ಈಗ ನೀವು ಹೇಳ್ತಿರೋದು ಓಕೆ. ಅವ್ರು ಏನಂತ ಹೇಳಿದ್ರು, ಹಿಂಗೆ 1.5 ಕೋಟಿ ಕೊಟ್ಟಿದ್ರು. ಈಗ ನಂದು ವಿಡಿಯೋ ಅವ್ರ ಮನೆ ಹತ್ರ ಹೋಗಿರೋಂಥ ವಿಡಿಯೋ ತೋರಿಸಿರ್ಬೇಕಾರೆ ಆ ವಿಡಿಯೋನ ತೋರಿಸ್ಲಿ ಅಲ್ವಾ ಸರ್? ಇವತ್ತಿನ ತನಕ ನಾನು ಸ್ನೇಹಮಯಿ ಕೃಷ್ಣ ಅವರಿಗೆ ಒಂದು ಕಾಲ್ ಏನಾರ ಮಾಡಿಬಿಟ್ಟಿದ್ರೆ ಸರ್, ನೀವು ಅದನ್ನ ಎನ್ಕ್ವೈರಿ ಮಾಡ್ಕೊಳ್ಳಿ ಸರ್. ನಾನು ಅದಕ್ಕೆ ತಲೆ ಬಾಗ್ತೀನಿ. ಇವನ್ ಕಾರ್ಯಕರ್ತರು ಗಂಗಾ ಮಾತು ಅಲ್ಲ, ಗಂಗರಾಜ್ ಅವ್ರಿಗೂ ಸಹ ನಾನು ನನ್ನ ಒಂದು ಕಾಲ್ ಅನ್ನೋದು ಹೋಗಿದ್ರೆ ಅಥವಾ ನನ್ನಲ್ಲಿ ಏನಾರ ವಿಡಿಯೋ ಇತ್ತು ಅಂದ್ರೆ ಅದನ್ನ ಎನ್ಕ್ವೈರಿ ಮಾಡಲಿ ಸರ್.
ಕಾರ್ ಒಳಗಡೆ
ಅಂಥದ್ದೇನೋ ಆಯ್ತು ಅಂದ್ರೆ ನ್ಯಾಯಕ್ಕೆ ನಾನು ತಲೆ ಬಾಗ್ತೀನಿ ಸರ್.
ಅವ್ರ ಮಗನ್ ಮಾಡಿದ್ರಾ?
ಹಾಂ ಸರ್, ಅವ್ರ ಮಗಂಗೆ ಡ್ಯಾಡಿ ಬಂದ್ರ ಹುಷಾರ್, ಡ್ಯಾಡಿ ಬಂದ್ರ ಅಂತ ಕೇಳಿದೆ ಅವತ್ತು. ಅಲ್ಲ, ಅವತ್ತು ನಂಬರ್ ತಗೊಂಡ್ವಿ.
ಸರ್, ಒಂದ್ ನಿಮಿಷ ಕೇಳಿ. ಸ್ನೇಹಮಯಿ ಕೃಷ್ಣ ಅವ್ರ ಮನೆಗೆ ಹೋಗಿ ಬಂದ್ಮೇಲೆ ಅವ್ರ ಮಗನ್ ಎಷ್ಟು ಸಲ ಫೋನ್?
ಹಾಂ ಸರ್, ಅವತ್ತೇ ಮಾಡಿದ್ವಿ, ಒಂದ್ಸತಿ ಮಾಡಿದ್ವಿ ಸರ್, ಅವತ್ತೇ ಮಾಡಿದ್ವಿ ಸರ್. ಡ್ಯಾಡಿ ಬಂದ್ರ ಅಂತ ಕೇಳಿ ಡ್ಯಾಡಿ ಇನ್ನೂ ಬಂದಿಲ್ಲ ಅಂದ್ರೆ ಸರಿ ಅಂದ್ಬಿಟ್ಟು ಸುಮ್ಮನೆ ಆದ್ವಿ ಸರ್.
ಚಾಮುಂಡೇಶ್ವರಿ ಬೆಟ್ಟದಲ್ಲಿ ಸೀರೆ ಕಳ್ಳತನ ಪ್ರಕರಣ ಸಂಬಂಧಪಟ್ಟಂತೆ ಅವ್ರ ವಿರುದ್ಧ ಒಂದು ದೂರು ದಾಖಲಾಗಿದೆ.
ಹಾಂ
ಆ ಕೇಸ್ ವಾಪಸ್ ತಗೊಳ್ತೀರಿ ಅಂತ ಹೇಳಿ ಆಮಿಷ ಒಡ್ಡಿದ್ರಿ ಅಂತ ನೀವು.
ಹಾಂ ಸರ್, ಇಲ್ಲ ಸರ್, ಅದಕ್ಕೂ ನನಗೂ ಯಾವುದೇ ಅಂತ ಇದೇ ಸಂಬಂಧನೇ ಇಲ್ಲ ಸರ್. ಅದು ವಿಚಾರವಾಗಿ ನಂಗೆ ಗೊತ್ತಿಲ್ಲ ಸರ್.
ಸರ್, ಹರ್ಷ ಅವರ ಕೆಲಸ ಏನು? ಬಿಜೆಪಿ ಕಾರ್ಯಕರ್ತ ಅಂತಿದ್ರು, ಹರ್ಷ ಕೆಲಸ ಏನು?
ಸರ್, ಹರ್ಷ BJP ಮುಖಂಡ. ಕಳೆದ ಬಾರಿ ನಾನು ವಾರ್ಡ್ ನಂಬರ್ 41 ಇಂದ ಸರ್ ಸ್ಥಳೀಯ ಚುನಾವಣೆಗೆ ನಿಂತಿದ್ದೆ. ಅಲ್ಪ ಮತದಿಂದ ಸೋತೆ ಸರ್, ಒಂದು 52 ಮತದಿಂದ ಸೋತೆ ನಾನು. ಮೂಲತಃ ನಾನು ರಾಜಕೀಯವಾಗಿ ಇದ್ದೆ ಫಸ್ಟು. ರಾಜಕೀಯದಿಂದ ನಾನು ರಿಯಲ್ ಎಸ್ಟೇಟ್ ಮಾಡ್ತಾ ಇದ್ದೀನಿ ಸರ್. ಇವತ್ತಿನ ದಿನ ರಿಯಲ್ ಎಸ್ಟೇಟು ಮಾಡ್ತೀನಿ. ಸಕ್ರಿಯವಾಗಿ ನಾನು BJP ಕಾರ್ಯಕರ್ತನಾಗಿದ್ದೀನಿ ಸರ್ ಇವತ್ತು.
ನಿಮ್ ಡೆಸಿಗ್ನೇಷನ್ ಏನು?
ಸರ್, ನಾನು ಏನು ಸರ್ BJPಲಿ ಪ್ರೆಸೆಂಟ್ ನಾನು ಮೈಸೂರು ಸಿಟಿ ರೈತ ಮೋರ್ಚಾ ಉಪಾಧ್ಯಕ್ಷ ಸರ್. ಮೈಸೂರು ಸಿಟಿ ರೈತ ಮೋರ್ಚಾ ಉಪಾಧ್ಯಕ್ಷ ಪ್ರೆಸೆಂಟು. ಫಸ್ಟ್ ಬಾರಿ ನಾನು ವಾರ್ಡ್ ನಂಬರ್ 23ನೇ ಅಧ್ಯಕ್ಷ ಆಗಿದ್ದೆ. ಅದಾದಮೇಲೆ ನಾನು ವಾರ್ಡ್ ನಂಬರ್ ಚಾಮರಾಜ ಕ್ಷೇತ್ರದ ಮೈಸೂರು ನಗರ ಚಾಮರಾಜ ಕಾನ್ಸ್ಟಿಟ್ಯೂನ್ಸಿಲಿ ನಾನು ಜನರಲ್ ಸೆಕ್ರೆಟರಿಯಾಗಿ ಸೇವೆ ಸಲ್ಲಿಸಿದ್ದೀನಿ. ಅದಾದ ನಂತರ ನನಗೆ ನಮ್ಮ ಭಾಜಪ ಪಕ್ಷದಿಂದ ಒಂದು ಅವಕಾಶ ಮಾಡಿಕೊಟ್ರು ಸ್ಥಳೀಯ ಚುನಾವಣೆಗೆ ನಿಂತ್ಕೊಳ್ಳೋಕ್ಕೆ. ಆ ಚುನಾವಣೆಗೆ ನಿಂತೆ ಸರ್. ನಿಂತಾಗ ಅಲ್ಪ ಮತದಿಂದ ಪರಾಭವಗೊಂಡೆ. ಈಗ ಮೈಸೂರು ಸಿಟಿ ರೈತ ಮೋರ್ಚಾ ಉಪಾಧ್ಯಕ್ಷ ಸರ್.
ತಾವು ಭಾಜಪ ಅಂತೀರಿ, ಯಾವ ಭಾಜಪ ಲೀಡರ್ಸ್ ತಮ್ಮ ಜೊತೆ ಬರ್ದೇ ಇಲ್ಲ.
ಸರ್, ಆಕ್ಚುಲಿ ಅದು ನಾನು ಹೇಳೋದಕ್ಕೆ ಹೋಗಿ ಹೇಳಿದಿಲ್ಲ ಸರ್, ಅದು ವೈಯಕ್ತಿಕ ಏನೋ ಒಂದು ಅವ್ರನ್ನ ಹೋರಾಟಗಾರಲ್ವಾ ಕೇಳೋಣ ಅಂತ ಹೋದೆ. ಅಲ್ಲಿ BJP ಅಂತ ಕೇಳಕ್ ಹೋಗ್ಲಿಲ್ಲ ನಾನು. ಸ್ನೇಹಮಯಿ ಕೃಷ್ಣ ಅವರು ಸಂಘಟನೆ ಓಡಾಡ್ತಾರಲ್ಲ, ಇದು ಆಗಿ ಕೇಳೋಣ ಅಂತ ಯಾವುದೇ ಪಕ್ಷದಂತ ಹೋಗಿಲ್ಲ ಸರ್ ನಾನು. ಹರ್ಷ ಹರ್ಷ ಅಂದ್ಬಿಟ್ಟು ಅವತ್ತು BJP ಅಂತ ಪರಿಚಯ ಮಾಡ್ಕೊಟ್ರು, ಬಟ್ ಅದು ಅವ್ರ ಹತ್ರ ಮಾತಾಡಕ್ ಹೋಗಿದ್ದು ಹರ್ಷ ಅಂತ ಹೋಗಿದ್ದು ಅಷ್ಟೇ ಹೊರತು ಈ ಸ್ಥಳ.
ಸರ್, ಹಾಗಾದ್ರೆ ನಿಮ್ಗೆಲ್ಲ 3 ಕೋಟಿ ರೂಪಾಯಿ ಹಗರಣ ಯಾರು ಕೊಡಿಸ್ತಾರೆ ಸರ್?
ಸರ್
ದುಡ್ಡಿನ ವಿಚಾರ ಏನೋ ಪ್ರಸ್ತಾಪ ಮಾಡಿಲ್ವಾ ನೀವು?
ಸರ್ ಯಾವುದೇ ರೀತಿ ಅಂತ ದುಡ್ಡು ವಿಚಾರ ಪ್ರಸ್ತಾಪನೆ ಮಾಡಿಲ್ಲ ಸರ್.
ಪಾರ್ವತಿ ಅವರು ನಿಮಗೆ ಏನಾದ್ರು ಗೊತ್ತಾ?
ಸರ್ ಇಲ್ಲ ಸರ್, ಅವ್ರು ಯಾರು ಅನ್ನೋದೇ ಗೊತ್ತು ಸರಿ, CM ಅವ್ರ ಧರ್ಮಪತ್ನಿ ಅಂತ ಗೊತ್ತು. ಆದರೆ ಇವತ್ತಿಗೂ ನಾನು ಅವ್ರಿಗೂ ಅದು ಸಹ ನನ್ನ ಯಾವತ್ತೇ ಕಾಲ್ ಮಾಡಿದ್ದೀನಿ ಅಂತ ಬೇಕಾದ್ರೆ ನೀವು ಅದನ್ನು ಬೇಕಾದ್ರೆ ಚೆಕ್ ಮಾಡಿಸ್ಬೋದು ಸರ್. ಸರ್ ನೀವೇನೋ ಕೇಳಕ್ಕೆ
ಸ್ನೇಹಮಯಿ ಕೃಷ್ಣ ಅವರು ತಮ್ಮ ಮೇಲೆ ಯಾಕೆ ಆ ಥರ ಆರೋಪ ಮಾಡಿದ್ದಾರೆ?
ಸರ್, ಅದೇ ನನಗೆ ಆಶ್ಚರ್ಯ ಸರ್, ನನಗೆ ಅದೇ ಆಶ್ಚರ್ಯ ಆಗ್ತಿದೆ. ನಿಜವಾಗ್ಲೂ ಅವರು ಒಳ್ಳೆ ಹೋರಾಟಗಾರರು. ಸಾಹೇಬ್ರ ಬಗ್ಗೆ ನಾನು ನಿಜವಾಗ್ಲೂ ಇವತ್ತು ಓಡಾಡ್ತಾರೆ, ನಿಜವಾಗ್ಲೂ ನನಗೂ ಒಂಥರ ಖುಷಿ ಆಗುತ್ತೆ. ಈ ಥರ ಸಂಘಟನೆ ಹೋರಾಟ ಮಾಡ್ತಾರೆ ಅನ್ನೋದು ಖುಷಿ. ಬಟ್ ಆದರೆ ನನ್ನ ಮೇಲೆ ಈ ಥರ ಆರೋಪ ಮಾಡಿದ್ರು ಅನ್ನೋದು ನಿಜವಾಗ್ಲೂ ನನಗೆ ಒಂಥರ ಮನಸ್ಸು ಒಂಚೂರು ನೋವಾಯಿತು ಸರ್.
ಸರ್, ಈಗ ಸ್ನೇಹಮಯಿ ಕೃಷ್ಣ ಅವರ ವಿರುದ್ಧ ಅಂದ್ರೆ ನೀವು ಬಂದು ಹೋಗಿದ್ರಿ, ನೀವು ಬಂದು ಭೇಟಿ ಮಾಡಿ ಎಲ್ಲ ವಿಚಾರಗಳ ಬಗ್ಗೆ, ಹಣದ ಆಮಿಷ ಒಡ್ಡಿರೋ ಬಗ್ಗೆ ಲೋಕಾಯುಕ್ತ SP ಗೆ, ಪೊಲೀಸ್ ಆಯುಕ್ತರಿಗೆ, EDಗೆ ಎಲ್ಲ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಹೇಳಿ ಸರ್. ಸರ್ ಸರ್
ಈಗ ನೀವೇನಾದ್ರು ಕಾನೂನು ಹೋರಾಟ ಮಾಡ್ತೀರಾ?
ಸರ್ ಅದು ನಮ್ಮ ಲೀಗಲ್ ಸರ್ ಅಡ್ವೊಕೇಟ್ನ ಮಾತಾಡಿ ಆಮೇಲೆ ನಾನು ಮುಂದೆ ಅದ್ರ ಬಗ್ಗೆ ತೀರ್ಮಾನ ತಗೋತೀನಿ ಸರ್.
ಲೀಗಲ್ ಅಂತ ಅಂದ್ರೆ ನೀವೇನೀಗ ಗಂಭೀರವಾದ ಆರೋಪ ಬಂದಿರೋದು, ಆಯ್ತಾ?
ಸರ್ ಹಾಂ ಹಾಂ ಹೌದು ಸರ್. ಹಾಂ
ದುಡ್ಡು, ಮನಿ ಟ್ರಾನ್ಸಾಕ್ಷನ್ ಎಲ್ಲ ಇದೆ. ನೀವು ಲೀಗಲ್ ಲಾಯರ್ ಹತ್ರ ಮಾತಾಡ್ತೀರಾ?
ಸರ್, ಇಲ್ಲ ನಿನ್ನೆನೆ ನಾನು ಪ್ರೆಸ್ ನೋಟ್ ರೆಡಿ ಮಾಡಿಸ್ಬೇಕಿತ್ತು ಸರ್. ಒಂದು ಪ್ರೆಸ್ ನೋಟ್ ರೆಡಿ ಮಾಡಬೇಕಿತ್ತು. ಆ್ಯಕ್ಚುಲಿ ಇಲ್ಲಿ ಬರೋಕ್ಕೂ ಮುಂಚೆ ಒಂದು ಪ್ರೆಸ್ ನೋಟ್ ಕೊಡಬೇಕಿತ್ತು. ಆ ಪ್ರೆಸ್ ನೋಟ್ ಕೊಡೋಕ್ಕೆ ನಮ್ಮ ಅಡ್ವೊಕೇಟ್ ಇರಲಿಲ್ಲ, ಊರಲ್ಲಿ ಇರಲಿಲ್ಲ. ಫೋನಲ್ಲೇ ಎಲ್ಲ ಮಾತುಕತೆ ಕಮ್ಯುನಿಕೇಷನ್ ಮಾಡ್ಕೊಂಡೆ. ಇವತ್ತು ಮಧ್ಯಾಹ್ನ ಬರ್ತಾರೆ, ಅದಕ್ಕೆ ನೀವು ಹೋಗಿ ಪ್ರೆಸ್ ಮೀಟ್ ಮಾಡ್ಕೊ. ಆ್ಯಕ್ಚುಲಿ ಅವರು ಬರಬೇಕಿತ್ತು ಇಲ್ಲಿಗೆ, ನೀವು ಹೋಗ್ಬಿಟ್ಟು ಬನ್ನಿ, ನಾನು ಆಮೇಲೆ ನಾನು ಮಾತಾಡ್ತೀನಿ ಅಂತ ಹೇಳಿದ್ದಾರೆ ಸರ್.
ಈಗ ಆರೋಪ ಮಾಡಿದ್ರೆ ನೀವು ಡೆಫಾಮೇಷನ್ ಕೇಸ್ ಹಾಕ್ತೀರಾ ಕೃಷ್ಣ ಅವ್ರ ಮೇಲೆ?
ಸರ್ ಸರ್ ಇಲ್ಲ ಇಲ್ಲ ಸರ್, ನಾನು ಯಾವುದೇ ರೀತಿಯಂತ ಇದು ಮಾಡಿ ನಮ್ಮ ಲೀಗಲ್ ಅವರು ಅಡ್ವೊಕೇಟ್ ಸರ್ ಬರೋ ತನಕ ನಾನು ಯಾವುದೇ ಅಂತ ತೀರ್ಮಾನ ತಗೊಳಕ್ಕಾಗಲ್ಲ ಸರ್. ಅವ್ರ ಸಾಹೇಬ್ರಿಗೆ ಒಂದ್ಸರಿ ನಮ್ಮ ಅಡ್ವೊಕೇಟ್ನ ಕೇಳಿ ಮುಂದಕ್ಕೆ ನಾವು ಹೋಗ್ತೀವಿ ಸರ್. ಸರ್ ಇನ್ನೇನು sir? Thank you sir.
ನಿಮ್ಮ ಪಕ್ಕದಲ್ಲಿರೋರು
Sir ನಮ್ಮ ಸ್ನೇಹಿತರು ಜಗದೀಶ್ ಅಂತ ಹೇಳಿ ಸರ್. ಹಾಂ ಜಗದೀಶ್ ಸರ್. ಸರ್ ಇವರು ಬಿಸ್ನೆಸ್ ಮ್ಯಾನ್, ಉದ್ಯಮಿ ಸರ್, ಇವರು ಬಿಸ್ನೆಸ್ ಮ್ಯಾನ್
ನೀವು ಯಾರೋ ಯೂಟ್ಯೂಬರ್ ಶ್ರೀನಿಧಿ ಅನ್ನೋರ್ ಜೊತೆ ಹೋಗಿ ಡೀಲ್ ಮಾಡಿದ್ರಿ ಅಂತ ಆರೋಪ ಸರ್.
sir. Sir
YouTuber ಯಾರ ಜೊತೆ ಹೋಗಿ ಇವ್ರ ಜೊತೆ ಮಾತುಕತೆ ಮಾಡಿದ್ರಿ ಅನ್ನೋ ಆರೋಪ ಇದೆ. ಅವ್ರು ಹೆಂಗೆ ಪರಿಚಯ ಆದ್ರು, ಹೆಂಗ್
sir Srinidhi ಅವ್ರ ವಾರ್ಡಲ್ಲೇ ನಾನು ಸೋತಿದ್ದು. ಶ್ರೀನಿಧಿ ಅವರು ನನಗೆ ವಾರ್ಡ್ ನಂಬರ್ 41 ಚುನಾವಣೆ ಸರ್, ಒಂದು ನಿಮಿಷ, ಸ್ಥಳೀಯ ಚುನಾವಣೆಗೆ ನಿಂತಾಗ ಸರ್ ಅವರು ನನಗೆ ತುಂಬ ಹೋರಾಟ, ತುಂಬ ಹೆಲ್ಪ್ ಮಾಡೋದು. ಹೆಲ್ಪ್ ಅನ್ನೋದಕ್ಕಿಂತ ಅವ್ರು ನಮಗೆ ಅವ್ರ ತಂದೆ ಕಾಲದಿಂದ ನಮ್ಮ ಫ್ಯಾಮಿಲಿಗೆ ಫ್ಯಾಮಿಲಿ ಫ್ರೆಂಡ್ಸು, ನಮ್ಮ ಚಿಕ್ಕಪ್ಪನೂ ಅವ್ರ ತಂದೆನೂ ಸ್ನೇಹಿತರು. ಅವಾಗ ಇಂಥವ್ರ ಮನೆಯವನು ಅಂತ ಗೊತ್ತಾಗಿ ಶ್ರೀನಿಧಿ ಅವರು ನನಗೆ ವೈಯಕ್ತಿಕವಾಗಿ ಅವತ್ತೇನು ಮಾಡಿದ್ರು, ನಿಮಗೆ ನಾನು ಹೋರಾಟ, ನಮ್ಮ ತಂದೆ ಹೇಳ್ತಾ ಇದ್ದಾರೆ, ನಿಮ್ಗೆ ನಾನು ಅದ್ರ ಬಗ್ಗೆ ನಿಮಗೆ ಒಂದು ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದ್ರು. ಅವತ್ತಿಂದ ಶ್ರೀನಿಧಿ ಅವ್ರ ಜೊತೆ ನನ್ನ ಚಲನವಲನ ಇದೆ ಸರ್.
ಅವ್ರಿಗೆ ಸ್ನೇಹಮಯಿ ಕೃಷ್ಣ ಪರಿಚಯನ?
ಸರ್ ಅವ್ರಿಗೆ ಸುಮಾರು ವರ್ಷದಿಂದ ಪರಿಚಯ ಸರ್. ಸ್ನೇಹಮಯಿ ಕೃಷ್ಣ ಅವರು ಸುಮಾರು ವರ್ಷದಿಂದ ಪರಿಚಯ. ಅದು ಸಾಹೇಬ್ರು ಹೇಳಿದ್ದಾರೆ ನನಗೆ ಸುಮಾರು ವರ್ಷದಿಂದ ಪರಿಚಯ ಅಂತ. ಅವರೇ ಒಂದು ಪ್ರೆಸ್ ಮೀಟ್ ಮಾಡಿದಾಗ ಹೇಳಿದ್ದಾರೆ, ಹರ್ಷ ಅವ್ರನ್ನ ಕರ್ಕೊಬಂದು ಪರಿಚಯ ಮಾಡಿದ್ದು ಅಂತ ಅವರೇ ಹೇಳಿದ್ದಾರೆ.
ಸರ್, ಈಗ 13ನೇ 15ನೇ ತಾರೀಕುವರೆಗೂ ಒಟ್ಟು ತುಂಬಾ ಸತಿ ಕಾಲ್ ಮಾಡಿದ್ದೀರಾ ನೀವು ಅಂತ ಹೇಳಿ.
ಸರ್, ಅದೊಂದು ಹೇಳೋಕ್ಕೆ ನಾನು ಮರ್ತೆ ಸರ್. ದಯವಿಟ್ಟು ಅದ್ರ ಬಗ್ಗೆ ಒಂದು ಮೊನ್ನೆ ನಾನು ನ್ಯೂಸ್ ನೋಡ್ಬೇಕಾದ್ರೆ ಒಂದು ಯಾವುದೋ ಒಂದು ಮಾಧ್ಯಮದಲ್ಲಿ ಹೇಳಿದ್ರು, 13ನೇ ತಾರೀಕಿಂದ 15ನೇ ತಾರೀಕುವರೆಗೂ ಸ್ನೇಹಮಯಿ ಕೃಷ್ಣ ಅವರಿಗೆ ಮತ್ತು ಅವ್ರ ಮಗನಿಗೆ ಕಾಲ್ ಮಾಡಿದ್ರೆ ತುಂಬ ಸತಿ ಅಂತ ಹೇಳಿ. ನಾನು ನಿಜವಾಗ್ಲೂ ಸರ್ ಯಾವತ್ತೂ ಅದನ್ನು ಕಾಲ್ ಮಾಡಿಲ್ಲ. ಬೇಕಾದ್ರೆ ಕಾಲ್ ಲಿಸ್ಟ್ನ ತೆಗ್ಸಿ ನೋಡಿ ಸರ್. ನಿಜವಾಗ್ಲೂ ಅದು ನನಗೆ ಬೇಜಾರಾಯಿತು. ಇಲ್ಲ ಸರ್, ನನ್ನ ಮೇಲೆ ಆರೋಪ ಹೊಡಿಸಿದಾಗ ಸರ್, ಈಗ ನಾನು ಸಾರ್ವಜನಿಕರಾಗಿ ಓಡಾಡ್ಬೇಕಾದ್ರೆ ನನ್ನ ಬಗ್ಗೆ ಏನು ತಿಳ್ಕೊಬೋದು ಅನ್ನೋದು ನನ್ನ ಮನಸ್ಸಿಗೆ ಒಂಚೂರು ನೋವಾಯಿತು. ಆ್ಯಕ್ಚುಲಿ ಇನ್ನೊಂದು ರಾತ್ರಿ ಪಬ್ಲಿಕ್ ಟಿವಿ ನಾನು ನೋಡಿದಾಗ ಸರ್, ಇನ್ನೊಂದು ಮಾಧ್ಯಮದಲ್ಲಿ ನೋಡಿದಾಗ ಸರ್, ಸ್ನೇಹಮಯಿ ಮನೆ ಕೃಷ್ಣ ಅವ್ರ ಮನೆಗೆ ಹೋದವರೆಲ್ಲ ಇದನ್ನ ವಿಷಯವಾಗಿ ಮಾತಾಡ್ತಾರಾ ಅನ್ನೋದು ಅವ್ರು ಪ್ರಸ್ತಾಪನೆ ಮಾಡಿದರೆ ಹೊರತು ಅವಾಗ ನನಗೂ ಗೊತ್ತಾಯ್ತದು, ಓ ಇದ್ರ ಬಗ್ಗೆ ನಾನು ಮಾತಾಡ್ಬೋದು ಅನ್ನೋದು ನನಗೆ ಮನಸ್ಸಿಗೆ ಗೊತ್ತು. ಪ್ರಕ್ಲಿಪ್ ಮೀಡಿಯಾದಲ್ಲಿ ಮಾತಾಡಿದಾಗ, ಆ ಚಾನಲಲ್ಲಿ ಮಾತಾಡಿದಾಗ ಅವ್ರಂದ್ರು, ಈಗ ಸ್ನೇಹಮಯಿ ಮನೆ ಕೃಷ್ಣ ಮನೆಗೆ ಓದೋರೆಲ್ಲ ಮಾತಾಡ್ತಾ ಇದ್ದಾರೆ, ಓದೋರೆಲ್ಲ ಇದು ವಿಷಯವಾಗಿ ಮಾತಾಡ್ತಾರೆ ಅಂದಾಗ ಅದ್ರ ಬಗ್ಗೆ ಪ್ರೂವ್ ಆಗೋ ತನಕ ಇವ್ರು ಯಾವುದೇ ಥರ ಅಂತ ಹೇಳಿಕೆ ಕೊಡಬಾರ್ದು ಅನ್ನೋದನ್ನ ಆ ಮಾಧ್ಯಮದಲ್ಲಿ ಮಾತಾಡಿದ್ದಾರೆ ಸರ್. ನಿಜವಾಗ್ಲೂ ಅದೊಂದು ಖುಷಿ ಆಯ್ತು ಸರ್ ನನಗೆ.
ಸ್ನೇಹಮಯಿ ಕೃಷ್ಣನ ಫಸ್ಟ್ ಟೈಮ್ ಭೇಟಿ ಮಾಡಿದ್ದೀರಾ?
ಹಾಂ
ಭೇಟಿನೇ ಮಾಡಿಲ್ಲ ಅಲ್ವಾ?
ಸರ್, ಇಲ್ಲ ಸರ್.
ಆದ್ರೂ ನೀವು ಅವ್ರನ್ನ ಭೇಟಿ ಮಾಡಿಲ್ಲ, ಅವ್ರು ನಿಮ್ಮನ್ನ ಭೇಟಿ ಮಾಡಿಲ್ಲ, ಆದ್ರೂ ನಿಮ್ ಮೇಲೆ ಯಾಕೆ ಅವರು
ಸರ್ ಅದೇ ಅಚ್ಚರಿ ಸರ್. ನಾನು ಇದು ಹೇಳಕ್ಕೆ ಅಂತಂದ್ರೆ ನಾನು BJPಯವನು ಸರ್. ಈ BJPಯಲ್ಲಿ ನಾನು ಇವತ್ತು ಚಾಮರಾಜ ಕ್ಷೇತ್ರದಲ್ಲಿ ಒಬ್ಬ ಯುವ ನಾಯಕ, ಯುವ ಮುಖಂಡನಾಗಿ ಬೆಳೀತಾ ಇದ್ದೀನಿ ಸರ್. ಇದ್ರ ಪರವಾಗಿ ಯಾರ್ಯಾರು ಏನೇನು ಹೇಳಿರ್ಬೋದು, ಏನು ಕತೆ ಅನ್ನೋದು ನನಗೆ ಗೊತ್ತಿಲ್ಲ ಸರ್.
ರಾಜಕೀಯಕ್ಕೆ
ಏನು ಅನ್ನೋದು ಗೊತ್ತಿಲ್ಲ ಸರ್. ಆ ಥರ ಯಾವ ಥರ ಷಡ್ಯಂತ್ರ ಮಾಡಿದ್ರ ಅಥವಾ ನನ್ನ ಹಿತಶತ್ರುಗಳು ಯಾರು ಏನಾರ ಹೇಳಿರ್ಬೋದಾ, ಏನು ಕತೆ ಅನ್ನೋದು ಇವತ್ತಿಗೂ ನನಗೆ ಮಾಹಿತಿ ಇಲ್ಲ. ಆ ವಿಷಯವಾಗಿ ನಿಜವಾಗ್ಲೂ ಸ್ನೇಹಮಯಿ ಕೃಷ್ಣ ಅವರು ಹೇಳಿರೋದು ನಂಗೆ ಒಂಚೂರು ಮನಸ್ಸಿಗೆ ನೋವು ಉಂಟು. ಬಟ್ ಅವರು ಒಳ್ಳೆ ಹೋರಾಟಗಾರರು ಅಂತ ನಿಜವಾಗ್ಲೂ ನಾನು ಖುಷಿ ಪಡ್ತೀನಿ ಸರ್. ಇಲ್ಲಿ ಅಂತ ಅಲ್ಲ, ನಾನು ಬೆಂಗಳೂರಿಗೆ ಹೋದಾಗಲೂ ಅವ್ರ ಬಗ್ಗೆ ಯಾರೋ ಒಬ್ರು ಕೇಳಿದ್ರು ನನಗೆ, ಏನು ಸರ್ ಅವ್ರೊಬ್ಬರೇ ಈ ಮೂಡ ಪರವಾಗಿ ಓಡಾಡ್ತಾರಲ್ಲ ಗ್ರೇಟ್ ಅಂದ್ರು. ನಿಜ ಸರ್, ಒನ್ ಮ್ಯಾನ್ ಆರ್ಮಿಯವರು ಆ ಥರ ಮಾಡಿದ್ರೆ ಅಂತ ಆ ವಿಷಯನ ಅಲ್ಲೂ ಮಾತಾಡಿದ್ದೀನಿ ಸರ್ ನಾನು ಅವ್ರ ಬಗ್ಗೆ.
ಈಗ ತನಿಖೆ ಎದುರಿಸಿದ್ಯಾ, ಸಿದ್ಧ ಇದ್ದೀರಾ ನೀವು?
ಸರ್ ಸಿದ್ಧ ಇದ್ದೀನಿ ಸರ್, ನಾನು ಸಿದ್ಧ ಇದ್ದೀನಿ. ಅದ್ರ ಬಗ್ಗೆ ನಾನು ನಿಜವಾಗ್ಲೂ ಏನೇ ಎನ್ಕ್ವೈರಿ ಬಂತು ಅಂತಂದ್ರು ಇಡಿ ಆಗಿರ್ಬೋದು, ಯಾರೇ ಆಗಿರ್ಬೋದು, ಸ್ಟೇಷನ್ ವಿಷಯ ಆಗಿರ್ಬೋದು, ನಮ್ಮ ಕಮಿಷನರ್ ವಿಷಯ, ಕಮಿಷನರ್ ಆಫೀಸ್ಗಾರ ಆಗಿರ್ಬೋದು, ಅವ್ರು ಯಾವತ್ತೇ ರೀತಿ ಅಂತ ನಾನು ಕಾಲ್ ಮಾಡಿದ್ರು 24/7 ನಾನು ಎಲ್ಲಿದ್ರು ಸಹ ಹೊರಗಡೆ ಇದ್ರೆ ಇನ್ ಕೇಸ್ ನಾನು ಆ್ಯಕ್ಚುಲಿ ರಿಯಲ್ ಎಸ್ಟೇಟ್ ಆಗಿರೋದ್ರಿಂದ ಒಂದೊಂದು ದಿನ ಬೆಂಗಳೂರಿಗೆ ಹೋದ್ರೆ ವಾರಕ್ಕೆ 2 ದಿನ ಮೈಸೂರಲ್ಲಿ ಇರ್ತೀನಿ, ಇಲ್ಲ ಒಂದು 3 ದಿನ ಬೆಂಗಳೂರಲ್ಲಿ ಇರ್ತೀನಿ ಸರ್. ಇಲ್ಲಿ ಆದಾಗ ಮಾತ್ರ ಒಂದಿನ ನಾಳೆ ಬರ್ತೀನಿ ಸರ್ ಅಂತ ಹೇಳ್ಬೋದು ಅಷ್ಟೇ ಹೊರತು, ಇಲ್ಲಾಂದ್ರೆ ಮೈಸೂರಲ್ಲಿ ಇದ್ರೆ ನಿಜವಾಗ್ಲೂ ನಾನು ಬಂದೇ ಬರ್ತೀನಿ ಸರ್.